ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ.
ಬಯಲು ಬಯಲನೆ ಬಿತ್ತಿ.
Akkamahadevi ಯವರ ವಚನಗಳ ವಿಶ್ಲೇಷಣಾ ಸರಣಿಗೆ ಸ್ವಾಗತ. Akkamahadevi ಯವರು ಅಂದ್ರೆ ಹನ್ನೆರಡನೇ ಶತಮಾನದ ಶ್ರೇಷ್ಠ ವಚನಕಾರ್ತಿ ಅಂತ ನಮಗೆಲ್ಲ ಗೊತ್ತೇ ಇದೆ ಅಲ್ವಾ?
ಹೌದು ಹೌದು, ಶಿವನೇ ತನ್ನ ಪತಿಯಂತ ನಂಬಿ ಆ ಭಕ್ತಿ ಮಾರ್ಗದಲ್ಲಿ ನಡೆದವರು.
ನಿಜ. ಆ ಸಂಪೂರ್ಣ ಶರಣಾಗತಿ ಅದ್ಭುತ.
ಮೊದಲು ಆ ವಚನವನ್ನ ಒಮ್ಮೆ ಕೇಳ್ಬಿಡೋಣವೇ?
ಖಂಡಿತ.
ಕೆಚ್ಚಿಲ್ಲದ ಮರನ ಕ್ರಿಮಿ ಇಂಬುಗೊಂಬಂತೆ, ಒಡೆಯನಿಲ್ಲದ ಮನೆಯ ಶುನಕ ಸಂಚುಗೊಂಬಂತೆ, ನೃಪತಿಯಿಲ್ಲದ ದೇಶವ ಮನ್ನೆಯರಿಂಬುಗೊಂಬಂತೆ, ನಿಮ್ಮ ನೆನೆಹಿಲ್ಲದ ಶರೀರವ ಭೂತ ಪ್ರೇತ ಪಿಶಾಚಿಗಳೆಂಬುಗೊಂಬಂತೆ ಚೆನ್ನಮಲ್ಲಿಕಾರ್ಜುನ.
ಆಹಾಹಾ, ಎಂತಹ ಅದ್ಭುತವಾದ ಆಳವಾದ ಹೋಲಿಕೆಗಳು ನೋಡಿ.
ಹೌದಲ್ವಾ? ನೇರವಾಗಿ ವಿಷಯಕ್ಕೆ ಬಂದ್ಬಿಡುತ್ತೆ. ಸರಿ, ಮೊದಲನೇ ಸಾಲನ್ನೇ ತಗೊಳ್ಳೋಣ. ಕೆಚ್ಚಿಲ್ಲದ ಮರನ ಕ್ರಿಮಿ ಇಂಬುಗೊಂಬಂತೆ ಅಂದ್ರೆ ಸತ್ವವೇ ಇಲ್ಲದ ಒಳಗೆ ಹುಳು ಹಿಡಿದಿರೋ ಮರ ಅಂತನ?
ಹ್ಮ್ ಹೌದು ಹೌದು. ಕೆಚ್ಚು ಅಂದ್ರೆ ಇಲ್ಲಿ ಜೀವಸತ್ವ, ಆ ಒಂದು ಗಟ್ಟಿ ತಿರುಳು.
ಓ ಸರಿ.
ಅದು ಇಲ್ಲ ಅಂದ್ರೆ ಆ ಮರಕ್ಕೆ ಒಳಗಿನಿಂದಲೇ ಹುಳುಗಳು ಸೇರ್ಕೊಂಡು ಆ ಮರವನ್ನೇ ತಿಂದ್ಹಾಕತ್ತೆ.
ಅಂದ್ರೆ ಇದು ಒಂಥರ ಆಂತರಿಕವಾದ ದೌರ್ಬಲ್ಯನ?
ಖಂಡಿತವಾಗಿಯೂ ಒಳಗಿನ ಶಕ್ತಿಯೇ ಇಲ್ಲದ ಸ್ಥಿತಿ ಇದು ಮೊದಲನೇ ಚಿತ್ರಣ.
ಹ್ಮ್ ಆಮೇಲೆ ಎರಡನೇ ಸಾಲು, ಒಡೆಯನಿಲ್ಲದ ಮನೆಯ ಶುನಕ ಸಂಚುಗೊಂಬಂತೆ.
ಹೌದು,
ಇದು ಸ್ವಲ್ಪ ಬೇರೆ ತರ ಇದೆ ಅಲ್ವಾ ಮೊದಲನೇದ್ಕಿಂತ? ಇಲ್ಲಿ ರಕ್ಷಣೆ ಇಲ್ಲದಿರೋದು ಮುಖ್ಯನಾ?
ನಿಜ. ಇಲ್ಲಿ ಗಮನಿಸಬೇಕಾದದ್ದು ಬಾಹ್ಯ ರಕ್ಷಣೆಯ ಕೊರತೆ. ಮೊದಲನೇದ್ರಲ್ಲಿ ಆಂತರಿಕ ಶಕ್ತಿ ಇಲ್ದಿರೋದು.
ಹೌದು.
ಇಲ್ಲಿ ಮನೆಯ ಯಜಮಾನ ಇಲ್ಲ ಅಂದ್ರೆ ಆ ಮನೆಗೆ ಒಂದ್ ರೀತಿ ಕಾವಲಿರೋದಿಲ್ಲ.
ಹಾ, ಆಗ ನಾಯಿ ಅಂದ್ರೆ ಯಾರು ಬೇಕಾದ್ರೂ ಸುಲಭವಾಗಿ ಒಳಗ್ ಬರ್ಬೋದು ಅಂತ.
ಅದೇ ಒಂದು ಅಸುರಕ್ಷಿತತೆಯ ಭಾವನೆ. ಮೊದಲನೇದು ಒಳಗಿನ ಕೊಳೆತ, ಎರಡನೇದು ಹೊರಗಿನ ರಕ್ಷಣೆ ಇಲ್ದಿರೋದು.
ಆಮೇಲೆ ಮೂರನೇ ಹೋಲಿಕೆ ನೋಡಿ, ನೃಪತಿಯಿಲ್ಲದ ದೇಶವ ಮನ್ಯರಿಂಬುಗೊಂಬಂತೆ. ಇದು ಇನ್ನು ದೊಡ್ಡ ಮಟ್ಟದಲ್ಲಿ ಹೋಯ್ತು.
ಹೌದು, ಇದು ಸಾಮಾಜಿಕ ರಾಜಕೀಯ ಸ್ಥಿತಿಗೆ ಹೋಗುತ್ತೆ.
ಅರಸನೇ ಇಲ್ಲದ ರಾಜ್ಯ ಅಂದ್ರೆ
ಅಂದ್ರೆ ಅಲ್ಲಿ ಒಂದ್ ರೀತಿ ಅರಾಜಕತೆ, ಒಂದು ವ್ಯವಸ್ಥೆನೇ ಇರಲ್ಲ.
ಹ್ಮ್
ಆಗ ಸಣ್ಣ ಪುಟ್ಟ ನಾಯಕರು, ಸಾಮಂತ್ರು ಅಂತಾರಲ್ಲ, ಅವರು ಅಧಿಕಾರಕ್ಕಾಗಿ ಕಿತ್ತಾಡೋದು, ರಾಜ್ಯವನ್ನ ತಮ್ಮ ಕೈಗೆ ತಗೊಳಕ್ಕೆ ನೋಡೋದು.
ಅಂದ್ರೆ ಪೂರ್ತಿ ಅವ್ಯವಸ್ಥೆ.
ನಿಖರವಾಗಿ ನಾಯಕತ್ವ ಇಲ್ಲದಿದ್ರೆ ಆಗುವ ಗತಿ ನೋಡಿ. ಈ ಮೂರೂ ಹೋಲಿಕೆಗಳು ಒಳಗಿನಿಂದ ಕೊಳೆಯೋ ಮರ, ಕಾವಲಿಲ್ಲದ ಮನೆ, ಆಳುವರಿಲ್ಲದ ರಾಜ್ಯ.
ಹ್ಮ್.
ಇವೆಲ್ಲವೂ ಬೇರೆ ಬೇರೆ ರೀತಿಯಲ್ಲಿ ಒಂದು ಶೂನ್ಯತೆಯನ್ನ, ಅಸುರಕ್ಷಿತತೆಯನ್ನ ನಮ್ಮ ಕಣ್ಮುಂದೆ ತರುತ್ತೆ.
ಎಷ್ಟು ಶಕ್ತಿಯುತವಾದ ಚಿತ್ರಣಗಳಲ್ವಾ?
ಹೌದು.
ಸರಿ, ಈ ಮೂರು ದೃಷ್ಟಾಂತಗಳ ನಂತರ ಅಕ್ಕ ನೇರವಾಗಿ ವಿಷಯಕ್ಕೆ ಬರ್ತಾರೆ. ನಿಮ್ಮ ನೆನಹಿಲ್ಲದ ಶರೀರವ ಭೂತಪ್ರೇತ ಪಿಶಾಚಿಗಳಿಂಬು ಗೊಂಬಂತೆ ಚೆನ್ನಮಲ್ಲಿಕಾರ್ಜುನ.
ಹ್ಮ್ ಇದೇ ಮುಖ್ಯವಾದ ಭಾಗ.
ಇಲ್ಲಿ ಅವರು ಭೂತಪ್ರೇತ ಪಿಶಾಚಿಗಳು ಅಂತಾರಲ್ಲ, ಇದನ್ನ ಹೇಗರ್ಥ ಮಾಡ್ಕೊಳ್ಳೋದು? ಅಕ್ಷರಶಃ ದೆವ್ವಗಳ, ಅಥವಾ ಇದು ನಮ್ಮ ಮನಸ್ಸಿನ ಬಗ್ಗೆ ಹೇಳುವ ರೂಪಕನ?
ಇದು ಬಹಳ ಮುಖ್ಯವಾದ ಪ್ರಶ್ನೆ ನೋಡಿ. ಸಾಮಾನ್ಯವಾಗಿ ಇದನ್ನ ಅಕ್ಷರಶಃ ಹಾಗೆ ತಗೊಳ್ಳೋದು ಕಡಿಮೆ.
ಹೌದಾ?
ಹೌದು. ಅಕ್ಕ ಇಲ್ಲಿ ಒಂದು ಆಧ್ಯಾತ್ಮಿಕ ಸತ್ಯವನ್ನೇ ಹೇಳ್ತಿದ್ದಾರೆ. ಚೆನ್ನಮಲ್ಲಿಕಾರ್ಜುನನ ಅಂದ್ರೆ ಆ ಪರಮಾತ್ಮನ ನೆನಹು, ಅಂದ್ರೆ ಅವನ ಚಿಂತನೆ, ಅವನ ಸ್ಮರಣೆ.
ಹ್ಮ್ ನಿರಂತರವಾಗಿ ಇರ್ಬೇಕಾದ್ದು.
ಹೌದು, ಅದು ಇಲ್ಲದ ಶರೀರ. ಇಲ್ಲಿ ಶರೀರ ಅಂದ್ರೆ ಬರೀ ಈ ದೇಹ ಅಲ್ಲ, ನಮ್ಮ ಮನಸ್ಸು, ನಮ್ಮ ಅಂತರಂಗ ಎಲ್ಲ ಸೇರಿ.
ಓ, ಹಾಗೇನಾ?
ಆ ಅಂತರಂಗ ಮೇಲೆ ಹೇಳಿದ ಮರ, ಮನೆ, ದೇಶದ ಹಾಗೆ ದುರ್ಬಲ ಆಗುತ್ತೆ. ಆಗ ಅದನ್ನ ಭೂತ ಪ್ರೇತ ಪಿಶಾಚಿಗಳು ಆವರಿಸ್ಕೊಳ್ತಾವೆ ಅಂತಾರೆ.
ಹಾಗಾದರೆ ಈ ಭೂತ ಪ್ರೇತ ಪಿಶಾಚಿಗಳು ಅಂದ್ರೆ ನಿಜವಾಗ್ಲೂ ಏನು? ನಮ್ಮೊಳಗಿನ ಏನಾದರೋನ?
ಹೌದು, ಅದೇನೇ ಇರ್ಬೋದು ಅಂತ ಅನ್ಸುತ್ತೆ. ಅವು ನಮ್ಮೊಳಗಿನ ನೆಗೆಟಿವ್ ಶಕ್ತಿಗಳು.
ಉದಾಹರಣೆಗೆ?
ಉದಾಹರಣೆಗೆ ಕೆಟ್ಟ ಆಲೋಚನೆಗಳು, ನಮ್ಮ ದುರಾಸೆ, ಅಹಂಕಾರ, ಭಯ, ಅನುಮಾನಗಳು, ಅಜ್ಞಾನ, ಈ ಥರದ್ದು.
ಓ, ಸರಿ ಸರಿ.
ದೇವರ ಸ್ಮರಣೆ ಅನ್ನೋದೇ ಒಂದು ಕೆಚ್ಚು, ಒಂದು ಒಡೆಯ, ಒಂದು ನೃಪತಿ ಇದ್ದಾಗೆ ನಮ್ಮ ಮನಸ್ಸಿಗೆ.
ಹ್ಮ್
ಅದು ಇಲ್ಲದಿದ್ದಾಗ
ಅದು ಇಲ್ಲದಿದ್ದಾಗ ಈ ನೆಗೆಟಿವ್ ಅಂಶಗಳು ನಮ್ಮ ಮನಸ್ಸನ್ನ, ನಮ್ಮ ವ್ಯಕ್ತಿತ್ವವನ್ನೇ ಆವರಿಸ್ಕೊಡುತ್ತೆ, ನಮ್ಮನ್ನ ಕಂಟ್ರೋಲ್ ಮಾಡುತ್ತೆ.
ಅಂದ್ರೆ ದೈವಿಕ ಚಿಂತನೆ ಒಂದು ರಕ್ಷಾಕವಚ ಇದ್ದಾಗೆ.
ಖಂಡಿತ, ಅದೇ ಒಂದು ಆಂತರಿಕ ಶಿಸ್ತು. ಅದು ಇಲ್ಲದಿದ್ರೆ ಮನಸ್ಸು ಚಂಚಲವಾಗುತ್ತೆ, ಈ ಕೆಟ್ಟ ಪ್ರಭಾವಗಳಿಗೆ ಸುಲಭವಾಗಿ ಬಲಿಯಾಗುತ್ತೆ.
ಅಬ್ಬಾ, ಅಂದ್ರೆ ಅಕ್ಕನ್ ಕಾಲದ ರೂಪಕಗಳು ಇವತ್ತಿಗೂ ಅಷ್ಟೇ ಸತ್ಯ ಅಲ್ವಾ?
ಹೌದು ಹೌದು, ನಮ್ಮ ಮಾನಸಿಕ ಆಧ್ಯಾತ್ಮಿಕ ಸ್ಥಿತಿಗೆ ನೇರವಾಗಿ ಕನ್ನಡಿ ಹಿಡಿದ ಹಾಗೆ ಇದೆ. ಆ ಒಣಗಿದ ಮರ, ಕಾವಿಲ್ಲದ ಮನೆ, ಅರಾಜಕತೆ ಇರೋ ರಾಜ್ಯ, ಇವು ಸುಮ್ಮನೆ ಹೋಲಿಕೆಗಳಲ್ಲ.
ಖಂಡಿತ ಅಲ್ಲ. ಇವು ಆಧ್ಯಾತ್ಮಿಕ ಶೂನ್ಯತೆ ಬಂದ್ರೆ ಎಂತಹ ಗಂಭೀರ ಪರಿಣಾಮ ಆಗುತ್ತೆ ಅನ್ನೋದಕ್ಕೆ ಎಚ್ಚರಿಕೆಗಳು.
ನಿಜ.
ಆ ಚಿತ್ರಣಗಳ ಶಕ್ತಿನೇ ಅದು ನೋಡಿ, ಬರೀ ಬುದ್ಧಿಗೆ ಅಲ್ಲ, ನಮ್ಮ ಭಾವನೆಗಳಿಗೂ ತಟ್ಟುತ್ತೆ.
ಹ್ಮ್
ಆ ದೈವಿಕ ಸಂಬಂಧ ಕಳ್ಕೊಂಡ್ರೆ ಏನಾಗಬಹುದು ಅನ್ನೋ ಒಂದು ಒಂದು ಭಯವನ್ನ ಎಚ್ಚರಿಸುತ್ತೆ.
ಒಟ್ಟಿನಲ್ಲಿ ಹೇಳುವುದಾದ್ರೆ ಈ ವಚನದಲ್ಲಿ ಅಕ್ಕ ಸ್ಪಷ್ಟವಾಗಿ ಹೇಳುವುದು, ಚೆನ್ನಮಲ್ಲಿಕಾರ್ಜುನನನ್ನ ಸದಾ ನೆನೆಯೋದ್ರಿಂದಲೇ ನಮ್ಮ ಆಧ್ಯಾತ್ಮಿಕ ಆರೋಗ್ಯ, ನಮ್ಮ ರಕ್ಷಣೆ ಸಾಧ್ಯ ಅಂತ.
ಹೌದು.
ಆ ನೆನಪಿಲ್ಲ ಅಂದ್ರೆ ನಾವು ಒಳಗಿನಿಂದ ದುರ್ಬಲರಾಗಿ ಈ ನಕಾರಾತ್ಮಕ ಶಕ್ತಿಗಳಿಗೆ ದಾರಿ ಮಾಡಿಕೊಟ್ಟಾಗೆ.
ಹೌದು, ಇದು ಸ್ಪಷ್ಟವಾದ ಒಂದು ಮಾರ್ಗದರ್ಶನ ಮತ್ತು ಎಚ್ಚರಿಕೆ ಅಂತನೂ ಹೇಳ್ಬೋದು.
ಹಾಗಾದ್ರೆ ಕೊನೆಯದಾಗಿ ಒಂದು ಯೋಚನೆ ಮೂಡುತ್ತೆ.
ಹೇಳಿ.
ಅಕ್ಕನ ಕಾಲದಲ್ಲಿ ಭೂತ ಪ್ರೇತ ಪಿಶಾಚಿಗಳು ಅಂದ್ರೆ ಆ ಕೆಟ್ಟ ಆಲೋಚನೆಗಳು, ಆಸೆಗಳು ಅಂತೆಲ್ಲ ಇತ್ತು.
ಹ್ಮ್.
ಇವತ್ತಿನ ಈ ಡಿಜಿಟಲ್ ಯುಗದಲ್ಲಿ ಇಷ್ಟೊಂದು ಮಾಹಿತಿ ಹರಿವು, ಡಿಸ್ಟ್ರಾಕ್ಷನ್ ಎಲ್ಲ ಇದೆಯಲ್ಲ, ನಮ್ಮ ಏಕಾಗ್ರತೆ, ನಮ್ಮ ಒಳಗಿನ ಶಾಂತಿಯನ್ನ ಕಡುವ ಹೊಸ ರೀತಿಯ ಪಿಶಾಚಿಗಳು ಇವೆಯಾ?
ಹೌದು ಹೌದು. ಓ, ಇದು ಒಳ್ಳೆ ಪ್ರಶ್ನೆ.
ಆ ಪಿಶಾಚಿಗಳಿಂದ ನಮ್ಮ ಶರೀರವನ್ನ, ಅಂದ್ರೆ ನಮ್ಮ ಮನಸ್ಸನ್ನ ಕಾಪಾಡಿಕೊಳ್ಳಕ್ಕೆ ಅಕ್ಕ ಹೇಳಿದ ಆ ನೆನವು ಅಥವಾ ಮೈಂಡ್ಫುಲ್ನೆಸ್ ಇದೆಯಲ್ಲ,
ಹ್ಮ್ ಸಾವಧಾನತೆ,
ಅದು ಹೇಗೆ ಸಹಾಯ ಮಾಡ್ಬೋದು? ಇದ್ರ ಬಗ್ಗೆ ನಾವೆಲ್ಲ ಯೋಚಿಸ್ಬೇಕು ಅನ್ಸುತ್ತೆ.
ಖಂಡಿತವಾಗಿಯೂ ಇದೊಂದು ಇಂದಿನ ಕಾಲಕ್ಕೆ ಬಹಳ ಮುಖ್ಯವಾದ ಚಿಂತನೆ.